ಶ್ರೀಮಂತರಾಗುವ ಮುನ್ನ ಕಂಡುಬರುವ ಇಪ್ಪತ್ತೊಂದು ಶುಭ ಚಿಹ್ನೆಗಳು. ನಿಮ್ಮ ಅದೃಷ್ಟದ ಬಾಗಿಲು ಈಗ ತೆರೆಯಲಿದೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಕೆಲವು ಗ್ರಂಥ ಮತ್ತು ಅಧ್ಯಯನದ ಪ್ರಕಾರ ನೀವು ಶ್ರೀಮಂತರಾಗುತ್ತಿದ್ದೀರಾ ಎಂದು ತಿಳಿಯಬೇಕಾದರೆ ಕೆಲವು ಲಕ್ಷಣಗಳನ್ನು ಪ್ರಕೃತಿ ಅಥವಾ ದೇವರು ನಿಮಗೆ ತೋರಿಸುತ್ತಾನೆ. ಆ ಲಕ್ಷಣಗಳನ್ನು ಗುರುತಿಸುವುದು ಬಹಳ ಮುಖ್ಯ. ಅದರಲ್ಲಿ ಈ ಕೆಳಗಿನ ಕೆಲವು ಲಕ್ಷಣಗಳನ್ನು ಮುಖ್ಯವಾಗಿ ತಿಳಿಸಿಕೊಳ್ಳಬೇಕು. ಸ್ವಲ್ಪ ಶುಭ ಚಿಹ್ನೆಗಳನ್ನು ಪ್ರಕೃತಿಯು ನಮಗೆ ತೋರಿಸುತ್ತದೆ, ಆದರೆ ಅದನ್ನು ನಾವು ಗುರುತಿಸುವುದು ಬಹಳ ಮುಖ್ಯ. ಈ ಶುಭ ಚಿಹ್ನೆಗಳನ್ನು ಎಂದಿಗೂ ನೀವು ನಿರ್ಲಕ್ಷಿಸಬಾರದು, ಏಕೆಂದರೆ ಒಂದು ಬಾರಿ ಬಂದ ಅದೃಷ್ಟ ಮತ್ತೆ ಬರುವುದಿಲ್ಲ ಮತ್ತು ಒಂದು ಬಾರಿ ಕಳೆದುಕೊಂಡ ಅದೃಷ್ಟವನ್ನು ಮತ್ತೆ ನಾವು ಮರಳಿ ಪದೇ ಪಡೆಯುವುದು ತುಂಬ ಕಷ್ಟ. ಈ ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ಮಾಡಲಿವೆ ಎಂದು ಸೂಚಿಸಲಾಗಿದೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮಿಸುವ ಸಮಯ ಬಂದಿದೆ ಎಂದು ತಿಳಿದುಕೊಳ್ಳಬೇಕು. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವಿ ಮತ್ತು ಕಷ್ಟದಲ್ಲಿ ಕೈ ಹಿಡಿದ ಚಾಮುಂಡಿ ದೇವಿ ಎಂದು ಕರೆಯಲಾಗುತ್ತದೆ. ಇದು ಶುದ್ಧ ಸತ್ಯ, ಸುಳ್ಳಲ್ಲ. ಲಕ್ಷ್ಮೀ ದೇವಿಯು ನಿಮ್ಮ ಕೈ ಹಿಡಿದರೆ ಒಂದು ಬಾರಿ ಇನ್ನೆಂದಿಗೂ ನಿಮ್ಮ ಕೈ ಬಿಡುವುದಿಲ್ಲ. ಆದ್ದರಿಂದ ನೀವು ಶೀಘ್ರದಲ್ಲೇ ಶ್ರೀಮಂತರಾಗುವುದು ಖಚಿತ. ಆದ್ದರಿಂದ ಓಂ ಲಕ್ಷ್ಮೀ ದೇವಿಯಾಯ ನಮಃ ಎಂದು ಕಮೆಂಟ್ ಮಾಡಿ ತಿಳಿಸಿ.
ಕೆಲವು ಶಾಸ್ತ್ರಗಳ ಪ್ರಕಾರ ಪುರುಷರ ಬಲಗೈಯಲ್ಲಿ ಮತ್ತು ಮಹಿಳೆಯರ ಎಡಗೈಯಲ್ಲಿ ತುರಿಕೆ ಉಂಟಾದರೆ ಅದರ ಅರ್ಥ ಏನೆಂದರೆ ನಿಮಗೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿಕೊಂಡು ಇನ್ನು ಮೇಲೆ ಕಷ್ಟಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ದುಡ್ಡು ಬರಲು ಸಮಯ ಪ್ರಾರಂಭ ಆಗಿದೆ ಎಂದರ್ಥ. ಸರಿಯಾಗಿ ಗಮನಿಸಿ, ಪುರುಷರ ಬಲಗೈ ಮತ್ತು ಮಹಿಳೆಯರ ಎಡಗೈಯಲ್ಲಿ ತುರಿಕೆ ಉಂಟಾದರೆ ಮಾತ್ರ. ನಿಮಗೆ ಬೆಳಿಗ್ಗೆ ಎದ್ದ ಕೂಡಲೇ ಯಾವುದಾದರೂ ಶಂಖದ ಶಬ್ದ ಕೇಳಿಸಿದರೆ ನಿಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಶೀಘ್ರದಲ್ಲೇ ಆಗಲಿದೆ ಎಂದರ್ಥ. ಹಾಗಾದರೆ ಕನಸಲ್ಲಿ ಆಗಲಿ ಅಥವಾ ಮುಂಜಾನೆ ಎದ್ದ ಕೂಡಲೇ ನಿಮಗೆ ಶಂಖದ ಶಬ್ದ ಕೇಳಿಸಿದರೆ ನಿಮಗೆ ಒಳ್ಳೆಯ ಟೈಮ್ ಬಂದಿದೆ ಎಂದರ್ಥ.
ಮನೆಯಲ್ಲಿ ಕಪ್ಪು ಇರುವೆ ಹೆಚ್ಚಾಗಿ ಓಡಾಡುತ್ತಿದ್ದರೆ ಆಗ ಒಂದು ಹಿಡಿ ಸಕ್ಕರೆ ಅಥವಾ ಅಕ್ಕಿ ಕಾಳುಗಳನ್ನು ಹಾಕಿ ಅದರಿಂದ ನೀವು ಮಾಡಿರುವ ಸಣ್ಣ ಸಣ್ಣ ತಪ್ಪುಗಳಿಗೆ ಪರಿಷ್ಕಾರ ದೊರೆತು ಆದಷ್ಟು ಬೇಗ ನಿಮಗೆ ಒಳ್ಳೆಯ ದಿನಗಳು ಬರುತ್ತವೆ. ಅಂದರೆ ಇರುವೆಯನ್ನು ತೃಪ್ತಿಪಡಿಸಿದರೆ ಲಕ್ಷ್ಮೀ ದೇವಿಯನ್ನು ತೃಪ್ತಿಪಡಿಸಿದ ಹಾಗೆ. ನಿಮಗೆ ಎಲ್ಲಾದರೂ ಬೆಳ್ಳಿ ಕಂಡಾಗ ಅದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ, ಅದನ್ನು ಧರಿಸಲು ಬೇಡಿ. ಆದ್ದರಿಂದ ನಿಮಗೆ ಅಂತಸ್ತು ಕೂಡ ಬರುತ್ತದೆ. ಅಂದರೆ ಆ ಆಭರಣಗಳನ್ನು ಧರಿಸಬಾರದು. ಬೆಳಿಗ್ಗೆ ಬೆಳಿಗ್ಗೆನೇ ನಿಮ್ಮ ಮನೆಯ ಮುಂದೆ ಹಸು ಬಂದು ಅದರ ಹಂಬೆಗಾಲನ್ನು ನಿಮ್ಮ ಮನೆಯ ಮುಂದೆ ಹಾಕಿದರೆ ಅದನ್ನು ನೀವು ಕೂಡ ಶುಭ ಚಿಹ್ನೆ ಎಂದು ಪರಿಗಣಿಸಬೇಕು. ಆಗ ಆ ಹಸುವಿಗೆ ತಿನ್ನಲು ಏನಾದರೂ ಕೊಟ್ಟು ಕಳುಹಿಸಬೇಕು. ಇದರ ಅರ್ಥ ಲಕ್ಷ್ಮೀ ದೇವಿಗೆ ನಿಮ್ಮ ಮೇಲೆ ಕೃಪೆ ಬಂದಿದೆ ಎಂದರ್ಥ, ಕರುಣೆ ಉಂಟಾಗಿದೆ ಎಂದು ತಿಳಿದುಕೊಳ್ಳಬೇಕು ಮತ್ತು ಅತಿ ಶೀಘ್ರದಲ್ಲಿ ನೀವು ಕುಬೇರರಾಗುತ್ತಿದ್ದೀರಾ ಎಂದರ್ಥ. ಆದರೆ ಆ ಹಸುವನ್ನು ಸುಮ್ಮನೆ ಎಂದಿಗೂ ಓಡಿಸಬಾರದು. ಅದಕ್ಕೆ ನೀರನ್ನಾದರೂ ಕೊಟ್ಟು ಅದರ ದಾಹ ತೀರಿಸಿ ಕಳಿಸಬೇಕು. ಆ ಹಸುವಿಗೆ ತೃಪ್ತಿಪಡಿಸಿದರೆ ನಾವು ಲಕ್ಷ್ಮೀ ದೇವಿಯನ್ನು ತೃಪ್ತಿಪಡಿಸಿದ ಹಾಗೆ. ಇದರಿಂದ ಲಕ್ಷ್ಮೀ ದೇವಿ ಮನೆಯಲ್ಲಿ ನೆಲೆಸಿರುತ್ತಾಳೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಹಚ್ಚ ಹಸಿರಾಗಿ ಸೊಗಸಾಗಿ ಒಳ್ಳೆಯ ಗಿಡವಾಗಿ ಹಬ್ಬಿಕೊಂಡಿದ್ದರೆ ಆಗ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ ಎಂದರ್ಥ. ತುಳಸಿ ಗಿಡ ಒಣಗಿದರೆ ಅದಕ್ಕೆ ನೀರಾಕಿ ಸರಿಯಾಗಿ ಪೋಷಣೆ ಮಾಡಿ. ಎಷ್ಟೋ ಗ್ರಂಥಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ ಓದಿರುವ ವಿಚಾರ, ಪೊರಕೆ ಮತ್ತು ಲಕ್ಷ್ಮೀ ದೇವಿಗೆ ಎಷ್ಟು ಅವಿನಾಭಾವ ಸಂಬಂಧ ಇದೆ. ಏಕೆಂದರೆ ನೀವು ಬೆಳಿಗ್ಗೆ ಎದ್ದಾಗ ಯಾರಾದರೂ ನಿಮ್ಮ ಮನೆಯ ಅಕ್ಕಪಕ್ಕ ಪೊರಕೆ ಹೊಡೆಯುವ ಶಬ್ದ ಕೇಳಿ ಬಂದರೆ ನೀವು ಶ್ರೀಮಂತರಾಗುತ್ತಿದ್ದೀರಾ ಎಂದರ್ಥ. ಇದನ್ನು ಸರಿಯಾಗಿ ಗಮನಿಸಬೇಕು. ಎಲ್ಲಾದರೂ ನಿಮ್ಮ ಮನೆಯಲ್ಲಿ ಹಲ್ಲಿಗಳು ಕಂಡು ಬಂದರೆ ಅದನ್ನು ಓಡಿಸಬೇಡಿ, ಏಕೆಂದರೆ ಅವು ನಿಮ್ಮ ಅದೃಷ್ಟ ದೇವತೆಗಳಾಗಬಹುದು. ಇದು ನಿಜ, ಇದು ಸುಳ್ಳಲ್ಲ. ನಿಮಗೆ ಕನಸಿನಲ್ಲಿ ಚಿಕ್ಕ ಮಕ್ಕಳು ಕಂಡು ಬಂದರೆ ನಿಮಗೆ ಶೀಘ್ರದಲ್ಲಿ ಒಳ್ಳೆಯ ದಿನಗಳು ಬರಲಿವೆ. ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು ಅಂತಾರೆ. ಅದೇ ರೀತಿ ದೇವರ ದರ್ಶನ ಆಗಬೇಕು ಅಂದರೆ ಜೀವನ ಪೂರ್ತಿ ಕಾಯಬೇಕು.